ಸಭೆ ಸಂತ ಜೋಸೆಫರ ಕಾರ್ಯದರ್ಶಿಯವರು.
ಮುಳುಗಡೆ ಸಂತ್ರಸ್ತರ ಆ ಒಂದು ಬವಣೆಗಳನ್ನ ತುಂಬಾ ಹತ್ತಿರದಿಂದ ಸ್ವತಃ ನೋಡಿದವರು. ಈ ಕಾರಣಕ್ಕಾಗಿಯೇ ಅವರ ಸಾಹಿತ್ಯಕ್ಕೆ ಆ ಮುಳುಗಡೆ ಸಂತ್ರಸ್ತರ ನೋವು ಒಂದು ಶಕ್ತಿ ರೂಪದಲ್ಲಿ ಬಂದಿದೆ ಅನ್ನೋದನ್ನ ನಾವು ಹೇಳ್ಬಹುದಾಗಿದೆ. ಆದಷ್ಟು ಬೇಗ ಮೂವ್ ಆಗ್ಬೇಕು ಸರ್, ದಯವಿಟ್ಟು ಆದಷ್ಟು ಬೇಗ. ಶಿಕ್ಷಣ ಸಂಸ್ಥೆಗಳ ಪ್ರಮುಖರು, ಶಿಕ್ಷಣ ಸಂಸ್ಥೆಗಳು ಸಾಗರದಲ್ಲಿ ಎಷ್ಟು ನಾವು ನೆನೆಸ್ಕೊಳ್ಬೇಕು. ಆಲ್ಮೋಸ್ಟ್ ಸಾಗರದ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಡಿಸೋಜ ಅವರು ಡಿಸೋಜ ನಮ್ಮೆಲ್ಲರ ಕರ್ತವ್ಯ. ಕೇವಲ ಸಾಹಿತ್ಯ ಅಷ್ಟೇ ಅಲ್ಲ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಈ ಹಲವು ಕ್ಷೇತ್ರಗಳಲ್ಲಿ ತಮ್ಮ ಜೀವನದ ಕೊನೆಯ ಗಳಿಗೆವರೆಗೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ನಾ ಡಿಸೋಜ ಅವರಿಗೆ ನಾವು ಅಂತಿಮ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಕೂಡ, ಶಾಲಾ ಮಕ್ಕಳಿಗೆ ಬಹಳ ಮುಖ್ಯ ಆಗುತ್ತೆ. ಮುಂದಿನ ಪೀಳಿಗೆಗೆ ನಾ ಡಿಸೋಜ ಅವರ ಕೊಡುಗೆ ಏನು ಅನ್ನೋದು ಕೂಡ ಗೊತ್ತಾಗಬೇಕಾಗುತ್ತೆ. ಈಗಾಗಲೇ ಅವರ ಅನೇಕ ಕತೆ ಮತ್ತು ಅವರ ಅನೇಕ ಬರಹಗಳು ಪಠ್ಯಪುಸ್ತಕ.
ಸಾಗರ ಕ್ಷೇತ್ರದ ಶಾಸಕರು ಒಂದೆರಡು ಮಾತುಗಳನ್ನ ಆಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮೆಲ್ಲರ ನೆಚ್ಚಿನ ಸಾಹಿತಿಗಳು, ರಾಜ್ಯ ಕಂಡಂಥ ಎಲ್ಲ ಜನಮನದಲ್ಲಿ ಇರುವಂಥ ನಮ್ಮ ಹೆಮ್ಮೆಯ ಸಾಹಿತಿಗಳು ಇವತ್ತು ನಮ್ಮೆಲ್ಲರನ್ನ ಬಿಟ್ಟು ಈ ಸಂದರ್ಭದಲ್ಲಿ ಸರ್ಕಾರದ ಗೌರವ ಕೊಡುವ ಮೂಲಕ ಅವರ ಕುಟುಂಬದವರು ಏನು ಹೇಳಿದ್ರು ಅದೇ ಥರ ವ್ಯವಸ್ಥೆಯನ್ನು ಮಾಡುವ ಮೂಲಕ ಇವತ್ತು ಅವರಿಗೆ ಶ್ರದ್ಧಾಂಜಲಿ ಸ್ವಲ್ಪ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರದ ವ್ಯವಸ್ಥೆಯಲ್ಲಿ ಮಾಡಿಕೊಟ್ಟಿದ್ದೀವಿ. ನಾವು ನಾಡಿ ಸೋಜರ್ ಅಂತ ಹೇಳಿದರೆ ಕೇವಲ ಸಾಹಿತಿಗಳು ಒಂದೇ ಅಲ್ಲ, ಈ ರಾಜ್ಯದ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಕೆಲವು ಹೋರಾಟದಲ್ಲೂ ಸಹ ಭಾಗಿಯಾದಂಥ ಮಹಾನ್ ನಾಯಕರವರು, ಪರಿಸರದಲ್ಲಿ ಅಪಾರವಾದಂಥ ಗೌರವ ಇಟ್ಕೊಂಡಂಥ ಒಬ್ಬ ವ್ಯಕ್ತಿಯಾಗಿ ಬಾಲ್ಯದಲ್ಲಿ ಸಹ ನಾನು ಅವ್ರ ಹತ್ತಿರದಿಂದ ನೋಡಿದಾಗ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ ಜನಮನದಲ್ಲಿದ್ದಂಥವ್ರು. ಬಹುಶಃ ನಾನು ಸಾಗರದ ಕಾಗೋಡ್ ಸಾಹೇಬ್ರ ಮನೆಯಲ್ಲಿದ್ದಾಗ ಪಕ್ಕದಲ್ಲೇ ಮನೆ, ಆ ಸಂದರ್ಭದಲ್ಲೇ ನಾನು ಬಾಲ್ಯದ ನೆನಪಾಗುತ್ತೆ ನನಗೆ. ಅವ್ರು ಯಾರನ್ನೂ ಹೆಚ್ಚು ಮಾತಾಡ್ತಾ ಇರಲಿಲ್ಲ, ಯಾರು ಮಾತಾಡ್ತಿದ್ರೆ ನಗ್ತಾ ಇದ್ರು ಬಿಟ್ಟರೆ ಏನು ಹೇಳ್ತಾ ಇರಲಿಲ್ಲ. ಅಂಥ ಒಂದು ವ್ಯಕ್ತಿ PW ಇಲಾಖೆಯಲ್ಲಿ ಕೆಲಸ ಮಾಡಿ ಇವತ್ತು ಸಾಹಿತ್ಯ ಲೋಕದಲ್ಲಿ ಹೆಸರು ತಂದುಕೊಟ್ಟು ಇಡೀ ಸಾಗರಕ್ಕೆ ಒಂದು ಹೊಸ ಕಿರೀಟವನ್ನು ತಂದುಕೊಟ್ಟ ಒಂದು ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ ಬಂಧುಗಳೇ. ಅವರಿಗೆ ಇವತ್ತು ಇಡೀ ರಾಜ್ಯದ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಕೇಂದ್ರದ ಬಾಲ್ಯ ಪ್ರಶಸ್ತಿ ಸಿಕ್ಕಿದೆ, ಅಕಾಡೆಮಿ ಇದು ಸಿಕ್ಕಿದೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ, ಸ್ವರ್ಣ ಕಮಲ ಪ್ರಶಸ್ತಿನೂ ಸಿಕ್ಕಿದೆ. ಜೊತೆಗೆ 80ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿ ಈ ನಾಡಿನ ಗಮನ ಸೆಳೆದಂಥ ಮಹಾನ್ ವ್ಯಕ್ತಿಯಾಗಿ ಇವತ್ತು ಈ ಸಮಾಜದಲ್ಲಿ ಇದ್ದಂಥವ್ರು. ಇವತ್ತು ಭಾರಿ ನೋವಾಗುತ್ತೆ ಅಂದರೆ ಈ ಸಾಗರ ಕ್ಷೇತ್ರಕ್ಕೆ ಒಂದು ಕೊಡುಗೆ ಇತ್ತು ಅವರು. ಅವ್ರು ಕಳ್ಕೊಂಡದ್ದು ನಮ್ಮ ಇಡೀ ರಾಜ್ಯ ಮತ್ತು ಸಾಗರಕ್ಕೆ ನಮಗೆ ನಷ್ಟ ಆಗಿದೆ. ಅವರ ಸಾಹಿತ್ಯದ ಕೆಲವು ಸಿನಿಮಾಗಳು ಆಗಿದೆ.
ಬಹಳ ಅತ್ಯುತ್ತಮವಾದಂಥ ಸಿನಿಮಾಗಳು ಆಗಿ ಜನಮನ ಗೆದ್ದಂಥದ್ದು ಸಹ ನಾವು ನೋಡಿದ್ದೀವಿ. ಅದರಲ್ಲೂ ಸಾಗರದಲ್ಲಿ ಅವರು ಎಲ್ಲ ಇಲ್ಲಿವರೆಗೆ ಇತ್ತೀಚಿನ ಒಂದು 4-5 ತಿಂಗಳ ಈಚೆಗೂ ಸಹ ನಾವು ಅವರೆಲ್ಲ ಒಂದು ಸಭೆಯೆಲ್ಲ ಮಾಡಿದ್ವಿ. ನಮ್ಮ ಜೊತೆಗೆ ಇದ್ದರು. ಸುಮಾರು 3-4 ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಅವರ ಸಜ್ಜನಿಕೆ, ಅವರ ಗುಣ ನಿಜವಾಗಲೂ ಇವತ್ತಿಗೂ ನಮಗೆ ಆ ಒಂದು ಮಾರ್ಗದರ್ಶನ ತಗೊಳ್ತದೆ. ಅಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ವಿ ಬಂಧುಗಳೇ. ಸಾಗರದ ಜನತೆ ಇವತ್ತು ಏನು ತಾವೆಲ್ಲರೂ ಶಾಂತ ರೀತಿಯಾಗಿ ಬಂದು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ ಇಲ್ಲಿ. ಬೆಳಗ್ಗೆ ಈಗ 2 ಗಂಟೆವರೆಗೆ, ನಿನ್ನೆ ಅವ್ರ ಮನೆ ಹತ್ರ ಮಾಡಿದ್ರು, ಇವತ್ತು 2 ಗಂಟೆವರೆಗೆ ಸರ್ಕಾರದ ಗೌರವವನ್ನು ಅವರಿಗೆಲ್ಲ ಕೊಟ್ಟಿದ್ದೀವಿ. ಏನು ಸರ್ಕಾರದ ಆದೇಶ ಬಂದು ಮಾನ್ಯ ಮುಖ್ಯಮಂತ್ರಿಗಳಿಂದ ಬಂತು, ಅದೇ ಥರನ ನಮ್ಮ AC ಅವರು, ತಹಸೀಲ್ದಾರರು ಮತ್ತು ನಮ್ಮೆಲ್ಲ DSP ಅವರು ಸೇರಿ ತಾಲೂಕು ಆಡಳಿತ ಸಂಪೂರ್ಣವಾದಂಥ ಸಹಕಾರ ಕೊಟ್ಟಿದ್ದು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಿ ಅನ್ನೋ ನಮ್ಮೆಲ್ಲರ ಆಸೆ. ಇಡೀ ಸಾಹಿತ್ಯ ಲೋಕಕ್ಕೆ ಹೆಸರು ತಂದುಕೊಟ್ಟಂಥ ಮಹಾನ್ ವ್ಯಕ್ತಿ, ಮಹಾ ಚೇತನ ಇವತ್ತು ನಮ್ಮ ಮುಂದೆ ಇಲ್ಲ. ಅವರು ಹುಟ್ಟಿ ಬರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ಸಾಗರ ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಹೆಸರು ತಂದು ಕೊಟ್ಟಿದ್ದಿದ್ರೆ ನಾ ಡಿಸೋಜ ಅಂದರೆ ಸಾಕು, ಇಡೀ ಸಾಗರ ಜನ ನೋಡ್ತಿದ್ರು, ರಾಜ್ಯದ ಜನ ನೋಡ್ತಂಥ ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಇವತ್ತಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವ್ರ ಕುಟುಂಬಕ್ಕೆ ನೆಮ್ಮದಿ ಶಾಂತಿ ತರುವಂಥ ಕೆಲಸದಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿದ್ದು ಅವ್ರ ಕುಟುಂಬಕ್ಕೆ ಜೊತೆಗಿರೋಣ ಅಂತ ಮಾತನ್ನು ಹೇಳಿ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಇವತ್ತು ಸಾಗರ ತಾಲೂಕಿಗೆ, ಸಾಗರ ನಗರಕ್ಕೆ, ಕನ್ನಡ ಸಾಹಿತ್ಯ ಲೋಕಕ್ಕೆ ತುಂಬಲಾಗದ ನಷ್ಟ. ನಾವು ನಾಡಿ ನಾ ಡಿಸೋಜ ರವರನ್ನ ಕಳ್ಕೊಂಡಿದ್ದೇವೆ. ಅವರ ಅಪಾರ ಕೊಡುಗೆ ಏನು ಕನ್ನಡ ಸಾಹಿತ್ಯಕ್ಕೆ, ಕರ್ನಾಟಕಕ್ಕೆ, ಅವರ ಹಲವಾರು ರೀತಿಯಾಗಿ ಒಂದು PWD ಸರ್ಕಾರಿ ನೌಕರರಾಗಿ, ಅದಾದ ನಂತರ ಸಾಹಿತಿಗಳಾಗಿ, ಹೋರಾಟಗಾರರಾಗಿ, ಪರಿಸರವಾದಿಯಾಗಿ ಏನು ಅವರು ಕೊಡುಗೆಯನ್ನು ಕೊಟ್ಟಿದ್ರು, ಅದಕ್ಕೆ ಸರ್ಕಾರ ಇವತ್ತು ಸಕಲ ಪೊಲೀಸ್ ಗೌರವದೊಂದಿಗೆ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಿಕ್ಕೆ ನಾವು ತಾಲೂಕು ಆಡಳಿತದಿಂದ ಈ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಸೂಕ್ತವಾದ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ತಾವುಗಳೆಲ್ಲ ಬಂದಿದ್ದೀರಿ. ತಾವುಗಳು ಶಾಂತಿಯುತವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನ ಕೋರಬೇಕು ಅಂತ ಕೇಳ್ತಾ ತಾಲೂಕು ಆಡಳಿತದ ವತಿಯಿಂದ ಅವ್ರ ಕುಟುಂಬದ ಜೊತೆ ನಾವೆಲ್ಲ ಸದಾಕಾಲ ನಿಂತಿರ್ತೇವೆ. ಈ ನೋವನ್ನು ಭರಿಸ್ಲಿಕ್ಕೆ, ಅವರಿಗೆ ಶಕ್ತಿಯನ್ನ ತುಂಬಲಿಕ್ಕೆ ನಾವೆಲ್ಲ ಸದಾಕಾಲ ಅವ್ರ ಜೊತೆ ನಿಂತಿರ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ.
ಈ ದುರಿತ ಕಾಲದಲ್ಲಿ ನಮ್ಮನ್ನ ಕೈ ಹಿಡಿದು ನಡೆಸ್ತಾ ನಮ್ಮ ಗೊಂದಲಗಳಿಗೆ ಪರಿಹಾರವನ್ನು ಒಂದು ರೀತಿಯಲ್ಲಿ ನಮ್ಮನ್ನ ಈ ಕಡೆನೇ ಹೋಗಬೇಕು ಅಂತ ತೋರಿಸ್ಕೊಟ್ಟವರು ನಾ ಡಿಸೋಜಾ ಅವರು. ಅವರನ್ನು ಕಳ್ಕೊಂಡಿದ್ದಕ್ಕೆ ನನಗಂತೂ ತುಂಬಾನೇ ದುಃಖ ಅನ್ನಿಸ್ತಾ ಇದೆ. ಪದೇ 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 ಹತ್ರ ಹತ್ರದಲ್ಲಿ ನಾವು ಇಂಥವರನ್ನ ಕಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಮತ್ತೆ ನನಗೆ ನಾ ಡಿಸೋಜಾ ಅವರು ತುಂಬ ಇಂಪಾರ್ಟೆಂಟ್ ಯಾಕಾಗುತ್ತಾರೆ ಅಂತ ಅನ್ಸಿದ್ರೆ, ಸಾಹಿತ್ಯಕ್ಕಾಗಿ ಮಾತ್ರ ಸಾಹಿತ್ಯವನ್ನ ಸೃಷ್ಟಿ ಮಾಡಿದವರು ಅಲ್ಲ ಅವರು ಅನ್ನೋದು, ಜನರ ಜೀವನದ ನಾಡಿ ಮಿಡಿತ ಹಿಡಿದು ಅದನ್ನ ಸಾಹಿತ್ಯವನ್ನಾಗಿ ಮಾಡಿ ಅದಕ್ಕೆ ಪಕ್ಕ ತಮ್ಮ ನಿಲುವಿಗೆ ಬದ್ಧರಾಗಿ ನಿಂತವರು. 2014ರ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವರು ನುಡಿದ ಮಾತುಗಳು, ಅವರು ಮಾಡಿರುವ ಭಾಷಣ ಅದೇ ಸಾಕ್ಷಿ. ಅವ್ರಿಗೆ ಏನು ಅನ್ನೋದನ್ನ ತೋರ್ಸೋದಕ್ಕೆ ಅದು ದೊಡ್ಡ ಸಾಕ್ಷಿಯಾಗಿ ಉಳ್ಕೊಂಡಿದೆ ನಮ್ಮಲ್ಲಿ. ಆಮೇಲೆ ಕೂಡ ರಾಜಕಾರಣಿಗಳಿಂದ ಯಾವ ಥರದ ಅವರಿಗೆ ರಿಪ್ಲೈ ಬಂತು, ಯಾವ ಥರದ ಒತ್ತಡ ಬಂತು, ಅದಕ್ಕೆ ಎಲ್ಲವನ್ನೂ ಎದುರಿಸಿ ನಿಂತ್ಕೊಂಡು ತಮ್ಮ ನಿಲುವಿಗೆ ಬದ್ಧರಾಗಿ ನಿಂತ್ಕೊಂಡಿರುವ ದೊಡ್ಡ ಚೈತನ್ಯ ನಾ ಡಿಸೋಜಾ ಅವರು. ಅದಕ್ಕಾಗಿ ನನಗೆ ಅವರು ತುಂಬ ಇಂಪಾರ್ಟೆಂಟ್ ಅನ್ನಿಸ್ತಾರೆ. ಅಂಥವ್ರನ್ನ ಕಳ್ಕೊಂಡು ನಾವು ಅವರು ನುಡಿದ, ನಮಗೆ ತೋರಿದ ದಾರಿಯಲ್ಲಿ ನಾವು ಬದ್ಧರಾಗಿ ನಡ್ಕೊಂಡು ಹೋಗಬೇಕು ಅನ್ನೋದೇ ಅವ್ರಿಗೆ ತೋರಿಸುವ, ನಾವು ಕೊಡುವ ಟ್ರಿಬ್ಯೂಟ್ ಅಂತ ಅಂದ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.